ಇವತ್ತು ರಾಜ ದ್ರೋಹಿ ಪ್ರೆಸ್ ಐತಿ ಮಾಡ್ತಾ ಇದ್ದಾರೆ ನಿರ್ಮಾಪಕರು ಈಗ ಈ ಆರ್ಟಿಸ್ಟ್ ಆರ್ಟಿಸ್ಟ್ಲಿಸ್ಟ್ ಅಂತ ಒಂದು ಟ್ರೈಲರ್ ತೋರಿಸಿದ್ರು ಹಾಗೆ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಅಂತ ಒಂದು ಕಲೆಕ್ಟ್ ಮಾಡಿ ತೋರಿಸಿದ್ರು ಈ ಎಲ್ಲ ನೋಡಿದಾಗ ಒಂದು ಸಂಚಿಕ ಚಿಕ್ಕ ಫ್ಲೇವರ್ ಗೊತ್ತಾಗಿರುತ್ತೆ ಸಿನಿಮಾದ ಸಿನಿಮಾ ಯಾವ ಸ್ಟೈಲ್ ಅಲ್ಲಿ ಹೋಗ್ತಾ ಇದೆ ಅಂತ ಈ ಸಿನಿಮಾನ ನಾನು ಇದ್ ಕರೆದು ತೋರಿಸಿದ್ರು ಮೊನ್ನೆ ನಮ್ಮ ಡೈರೆಕ್ಟರ್ ಅವ್ರಿಗೆ ಸಮರ್ಥ ಅಂತ ಹೇಳ್ಕೊಂಡಿದ್ರೆ ನಾವು ರಾಮ್ ಪ್ರಕಾಶ್ ಅಂತ ಕರಿತೀವಿ ಅವ್ರು ಯಾವ್ದು ಹೇಳಿ ಸಮರ್ಥ ರಾಜ್ ಅವ್ರ ಕರೆಕ್ಟ್ ಆಗಿದೆ ಹೆಸರು ಸಮರ್ಥ್ರೆ ಅವರು ನಾ ಆ ಸಿನಿಮಾ ನಾನು ನೋಡಿದೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನನಗೆ ಓಕೆ ಇದೊಂದು ಮಾಸ್ ಫಿಲ್ಮ್ ಬರೋ ಸಿನಿಮಾ ಬರ್ತಾ ಇದೆ ಚೆನ್ನಾಗಿದೆ ಓಕೆ ಓಕೆ ಅಂತ ನಿಜ ಹೇಳ್ತೀನಿ ಲಾಸ್ಟ್ ಇಪ್ಪತ್ತು ನಿಮಿಷ ಬೇರೆ ಹೇಳ್ತಿಲ್ಲ ಸಿನಿಮಾ ನೋಡಿದಾಗ ನೀವ್ ಕ್ಲಾರಿ ಆಗುತ್ತೆ ಇಪ್ಪತ್ತು ನಿಮಿಷ ಎಲ್ಲ ಸಿನಿಮಾನ ಮರ್ಸ್ಬಿಟ್ಟು ಆ ಇಪ್ಪತ್ತು ನಿಮಿಷ ತೊಗೊಂಡೋಗ್ಬಿಡುತ್ತೆ ಸಿನಿಮಾನ ನಾನ್ ಸಿನಿಮಾ ಬಿಟ್ಟ ಮೇಲೆ ಗೆದ್ದೇಳಕ್ಕೆ ಆಗ್ಲೇ ಇಲ್ಲ ನನಗೆ ಸುಸ್ತಾಗೋಗಿದ್ದ ನಿಜವಾಗ್ಲು ಹೇಳ್ತಾ ಇದ್ದೀವಿ ಸತ್ಯವ್ ಹೇಳ್ತಾ ಇದ್ದೀವಿ ಅಯ್ಯಪ್ಪ ಈ ಸಿನಿಮಾ ಹೀಗೆ ತಗೊಂಡೋಗ್ಬಿಟ್ಟು ತಿಳಿಸ್ಬಿಟ್ರಾ ನೀವು ಸಿನಿಮಾನ ಅಂತ ನಿಜವಾಗ್ಲೂ ಸಮರ್ಥ ಸತ್ಯವಾಗಿ ಹೇಳ್ತೀನಿ ಲಾಸ್ಟ್ ಇಪ್ಪತ್ತು ನಿಮಿಷ ಸಿನಿಮಾ ಮಾತ್ರ ಅದ್ಭುತ ಹೈಲೈಟ್ ಹಾಗಾಗಿ ಅಂತ ಒಂದು ಪ್ರಯತ್ನ ಸಂಬರ್ಥ ರಾಜ್ ಮಾಡಿದ್ದಾರೆ ಆಮೇಲೆ ಅವ್ರನ್ನ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದೀನಿ ಈ ತರ ಹಂಬಲ್ಲ ಕಾಣ್ತಾರಲ್ಲ ಸಿ ಕ್ಯಾಮ್ರಾ ಹಿಂದೆ ಬಂದಾಗ ಆರ್ಟಿಸ್ಟ್ಗೆ ಕೆಲಸ ತೆಗಿಬೇಕಾದ್ರೆ ಬಹಳ ಗಟ್ಟಿ ಮನುಷ್ಯ ಹಿಂಗೇ ಬೇಕು ಇದೇ ಥರನೇ ಬೇಕು ಕಾಂಪ್ರಮೈಸ್ ಆಗಲ್ಲ ಆಮ ಕೇಳಿದೆ ಯಾಕೆ ಸಮರ್ಥ ಸ್ವಲ್ಪ ಲೇಟ್ ಆಗ್ತಾ ಇದೆ ಯಾವ ಸಿನಿಮಾ ಇಲ್ಲ ಸರ್ ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಸಿನಿಮಾ ನಾನು ಅಲ್ಲಿ ಎಲ್ಲೂ ಹೋಗಲ್ಲ ಯಾಕಂದ್ರೆ ಇದನ್ನ ಪ್ರೂವ್ ಮಾಡ್ಬೇಕು ನಾನು ಒಂದ್ಸಲ ಏನು ಸಮ್ಮರ್ ತಂದ್ರೆ ಅಂತ ಆ ಥರ ಒಂದು ಗಟ್ಟಿ ಮನಸ್ಸು ಎವ್ರಿ ಡೇ ಹೋಗ್ತಾ ಇರುತ್ತೆ ವಯಸ್ಸು ಬರ್ತಾ ಇರುತ್ತೆ ಬಹಳಷ್ಟು ಡೈರೆಕ್ಟರ್ಸು ಆರ್ಟಿಸ್ಟ್ಗಳು ಪ್ರೊಡ್ಯೂಸರ್ಸ್ ಬರ್ತಾ ಇರ್ತಾರೆ ನೀವೆಲ್ಲೋ ಕಡೆ ಇಲ್ಲ ಸರ್ ಜನ ಜನ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ತಗೋತಾರೆ ಹತ್ತು ವರ್ಷದಲ್ಲಿ ಮಾಡಿದ್ರೆ ಒಂದು ವರ್ಷದಲ್ಲಿ ನಾನು ಅಂತ ಒಂದು ನಂಬಿಕೆ ಒಬ್ಬ ವ್ಯಕ್ತಿ ನಮ್ಮ ಸಮ್ಮರ್ಥರಾಜ್ ಇವ್ರ ಬಗ್ಗೆ ಇನ್ನೆಷ್ಟು ಹೇಳ್ತಾ ಇದ್ರೆ ನಾನು ಏನೋ ಪ್ರೈಸ್ ಮಾಡದಿಗೆ ಹೆಚ್ಚಿಗೆ ಬೇಡ ಸಿನಿಮಾದಲ್ಲಿ ಅವರು ಮಾತಾಡಿದ್ದಾರೆ ಸಿನಿಮಾ ಡೈರೆಕ್ಷನ್ ಮೂಲಕ ಇನ್ನು ಜೊತೆಗೆ ನನಗೆ ಕರೆದು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ ಚೆನ್ನಾಗಿದೆ ನನ್ನ ಪಾತ್ರ ಓಕೆ ನನಗೆ ಇಷ್ಟ ಆಯ್ತು ಹೇಳಿದ್ರು ಪಾರ್ಟ್ ಟೂ ಸಿನಿಮಾ ಮಾಡ್ತಾ ಇದ್ದೀನಿ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಮಾಡಿಸಿದ್ದಾರೆ ಜೊತೆಗೆ ಎಲ್ಲ ಕಲಾವಿದರು ನಮ್ಮ ಪಕ್ಕದಲ್ಲಿ ಕೂತಿರೋ ನಾಯಕ ಯೋಗಿ ಆಗ್ಬೋದು ಗುರಿ ಆಗ್ಬೋದು ಇನ್ನು ನನ್ನ ಸೀನಿಯರ್ಸ್ ಬಹಳ ದೊಡ್ಡ ಲೆಜೆಂಡ್ಸ್ ಅದನ್ನ ಲಕ್ಷ್ಮಿ ಆಗ್ಬೋದು ಎಲ್ಲರೂ ಅವರವರು ಬಹಳ ಅದ್ಭುತವಾಗಿ ಅಭಿನಯಿಸಿದ ಅದ್ರ ಬಗ್ಗೆ ನೋ ಡೌಟ್ ಇದೇ ಇಲ್ಲ ನನಗೆ ಹಾಗಾಗಿ ಒಳ್ಳೆ ಸಿನಿಮಾ ರಾಜದ್ರೋಹಿ ಈ ಸಿನಿಮಾ ಗ್ಯಾರಂಟಿ ನಮ್ಮ ಕನ್ನಡ ಪ್ರೇಕ್ಷಕರು ಒಪ್ಕೋತಾರೆ ಅಪ್ಕೋತಾರೆ ಇನ್ನು ನಮ್ಮ ನಿರ್ಮಾಪಕರು ಮಹಾದೇವ್ ಅವರು ಈ ಸಿನಿಮಾ ನಿಜವಲ್ಲೂ ಗ್ರೇಟ್ ಅವರು ಇಷ್ಟು ದಿನ ತಡ್ಕೊಂಡು ಇಂಥ ಒಂದು ಒಳ್ಳೆ ಸಿನಿಮಾನ ಮಾಡೋದಕ್ಕೆ ನಮ್ಮ ಡೈರೆಕ್ಟರ್ಗೆ ಸಹಕಾರ ಕೊಟ್ಟಿದ್ದಾರೆ ಗ್ರೇಟ್ ಅವ್ರಿಗೆ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಭರವಸೆ ನನಗಿದೆ ಅವ್ರು ಇನ್ನಷ್ಟು ಸಿನಿಮಾಗಳನ್ನು ಮಾಡಲಿ ಮಹಾದೇವನವರು ಮತ್ತೆ ಅವ್ರ ಮಗ ಧನುಷ್ ಚಿತ್ರರಂಗ ಬರ್ಲಿ ಯಾಕಂದ್ರೆ ಈಗ ಚೆನ್ನಾಗಿದೆ ಇಂಡಸ್ಟ್ರಿ ಚೆನ್ನಾಗಿ ಆ ಜನ ಥಿಯೇಟರ್ ಗೆ ಬರ್ತಾ ಇದಾರೆ ಒಳ್ಳೆ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ ಚೆನ್ನಾಗಿದ್ರೆ ನೋಡ್ತಾ ಇದ್ದಾರೆ ಹಾಗಾಗಿ ಈ ರಾಜದ್ರೋಹಿ ಸಿನಿಮಾ ಬಹಳ ದೊಡ್ಡ ಯಶಸ್ ನೀವು ನಾವೆಲ್ಲ ಫ್ರೆಂಡ್ಸ್ ನನ್ನ ನಮ್ಮನ್ನ ನಮ್ಮ ವಿಜಯ್ ಕುಮಾರ್ ಅವರು ಈ ಬರ್ತಾ ನನ್ನ ಫಸ್ಟ್ ಸಿನಿಮಾ ಕಾಲೇಜ್ ಇರೋ ಅಲ್ಲಿಂದ ಗೆಳೆಯ ಅವರು ಅವತ್ತಿಂದ ನಮ್ಮ ಅವ್ರ ಜೊತೆ ನಾವು ಬಂದಿದ್ವಿ ನಿಮ್ ಜೊತೆ ನಾವಿದೀವಿ ನಮ್ ಜೊತೆ ನೀವು ಇದೀವಿ ನೀವೆಲ್ಲರೂ ಆಶೀರ್ವಾದ ನಮ್ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ನಮ್ಮ ಕನ್ನಡ ಆಡಿಯನ್ಸ್ ನಮ್ಮ ಕನ್ನಡ ಪ್ರೇಕ್ಷಕರು ಹೊಸ ಪ್ರಯತ್ನಗಳನ್ನ ಯಾವತ್ತು ಸಪೋರ್ಟ್ ಮಾಡಿದರೆ ಗೆಲ್ಸಿದ್ದಾರೆ ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟು ಇವೆ ಅದರಲ್ಲಿ ಈ ಒಂದು ಸಕ್ಸಸ್ ಸಿನಿಮಾ ರಜದ್ರೋಹಿ ಆಗ್ಲಿ ಅಂತ ನಾನು ಮನಸ್ಫೂರ್ತಿ ಬಯಸ್ತಾ ಇದ್ದೀನಿ ಅದು ಬೆಸ್ಟ್ ಸಮರ್ಥ ಅದು ಬೆಸ್ಟ್ ಮಾಧವೇ ಅದು ಖುಷಿ ಪಡ್ತೀವಿ ಈ ಸಿನಿಮಾ ನಾನು ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂತ ಒಂದು ಎಕ್ಸ್ಪೀರಿಯೆನ್ಸು ಈ ಸಿನಿಮಾದಲ್ಲಿ ಆಯಿತು ನನಗೆ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಡೈರೆಕ್ಟರ್ ಸಿನಿಮಾ ಮಾಡಿದ್ದಾರೆ ನಾನು ಅವತ್ತಿಂದನೂ ಇದ್ದೀನಿ ಡೈರೆಕ್ಟರ್ ಸರ್ ಜೊತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ಮ ನ್ಯಾಪಸ್ಕೊಂಡಿದ್ದಕ್ಕೆ ಇದ್ರೊಳಗಡೆ ಒಬ್ಬ ದ್ರೋಹಿ ಇದ್ದ ಹೇಳು ಬಂದು ಬಿಡಿ ಆ ದ್ರೋಹಿಯಿಂದನೇ ದ್ರೋಹಿ ಗೊತ್ತಾಗಿರುತ್ತೆ ಯಾರು ಅಂತ ಆ ದ್ರೋಹಿ ಪಾಪ ಏನು ಮಾಡ್ಬಿಟ್ಟ ಎರಡು ದಿವಸ ಶೂಟಿಂಗ್ ಮಾಡಿ ಕಾಮಿಡಿ ಸೀನ್ ಮಾಡಿ ಯಾರೋ ಜಾಸ್ತಿ ದುಡ್ಡು ಕೊಟ್ರಂತ ಆ ಸಿನಿಮಾ ಜಂಪ್ ಆಗ್ಬಿಟ್ಟ ದೊಡ್ಡ ಅವನು ಸಿನಿಮಾ ಯಾಕೆ ಲೇಟ್ ಆಯಿತು ಅಂತ ಕೇಳಿದ್ರಲ್ಲ ಸರ್ ಆ ದ್ರೋಹಿ ಇದ್ರೊಳಗಡೆ ಆಯ್ತಾ ಅಪ್ಪ ನನ್ನ ಜೊತೆ ಆಯ್ತಾ ದ್ರೋಹಿ ಅವನೇ ತೊಡದ್ರು ಆಕ್ಚುಲಿ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು ಏನಂದ್ರೆ ಥಿಯೇಟರ್ ಗಳು ಕೊಡಿಸಿ ಆ ಸಿನಿಮಾಗಳು ಒಳ್ಳೆ ಹಿರಿಯ ಹಿರಿಯ ಕಲಾವಿದಾರೆ ತುಂಬಾ ಖುಷಿ ಆಗುತ್ತೆ ಆಮೇಲೆ ಅಭಿಜಿತ್ ಸರ್ ನಂಗೆ ನೋಡಿದ್ರು ಒಂದೇ ಜ್ಞಾಪಕವ್ರದ್ದು ಅಣ್ಣವ್ರದ್ದು ಒಂದೊಡ್ಡ ಇಲ್ಲ ಹಾಗೂ ಎಂತ ಮಕ್ಕಳು ಡೆತ್ ಕಾಮಾಕ್ಷಿ ಅಂತ ಸರ್ ನನ್ನ ಡೈಲಾಗ್ ತಂದಿದ್ದು ಫಸ್ಟ್ ಅದೇ ಜೀವನ ಚೇತ್ರ ಸಿನಿಮಾ ನೋಡಿದ್ದೆ ಸೊ ಆ ಟೈಮಲ್ಲಿ ಈಗ ಅಭಿಜಿತ್ ಸರ್ ಜೊತೆ ನಾವು ಕುತ್ಕೊಂಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಸೊ ನಮ್ಮ ನಾನು ಅವ್ರ ಏರಿಯಾದಲ್ಲಿ ಇದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಖುಷಿ ಆಗುತ್ತೆ ನನಗೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಒಳ್ಳೆ ಕತೆ ಆಮೇಲೆ ಕಾಮಿಡಿ ಸಖತ್ತಾಗಿ ಮಾಡ್ಸಿದಾರೆ ಸರ್ ನಮ್ ಕೈಲಿ ಡೈರೆಕ್ಟರ್ ಸರ್ ಸೊ ಹೀರೋಗಳು ಅಷ್ಟೇ ಸಖತ್ತಾಗಿ ನಟನೆ ಮಾಡಿದ್ರು ಪ್ರತಿಯೊಬ್ರು ಕಲಾವಿದರು ಹಿರಿಯ ಕಾವಿದ್ರು ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಅನಂತ್ ನಾಗ್ ಸರ್ ಅವ್ರನ್ನ ನೋಡಿ ಬೆಳೆದಿರೋದು ಲಕ್ಷ್ಮೀ ಮೇಡಮ್ ಅವ್ರಿಬ್ರು ಕಾಂಬಿನೇಷನ್ ಸೂಪರ್ ಕರೆಕ್ಟ್ ಅಲ್ವಾ ಅವ್ರನ್ನ ಮರ್ಯಕ್ ಸಾಧ್ಯ ಇಲ್ಲ ನಮ್ಗೆ ನಾನು ಸರ್ ಲಕ್ಷ್ಮಿ ಸರ್ ಅವರಿದ್ದಾರೆ ಅಂದ್ರೆ ಅದು ಸೂಪರ್ ನಿಜವ್ ಸೂಪರ್ ಸಿನಿಮಾ ತುಂಬಾ ಚೆನ್ನಾಗಿ ನೋಡ್ಬಂದಿದೆ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಬೆಳೆಸಬೇಕು ಕನ್ನಡ ಟೇಟ್ ಎಲ್ಲಾ ಥಿಯೇಟರ್ ಕನ್ನಡ ಸಿನಿಮಾಗಳೇ ಇರಬೇಕು ಬೇರೆ ಭಾಷೆಗೆ ದಯವಿಟ್ಟು ಯಾರು ಸಪೋರ್ಟ್ ಮಾಡಕ್ ಹೋಗ್ಬಿಡಿ ನಾನು ಕೇಳ್ಕೊಳ್ಳೋದು ಇಷ್ಟೇ ನಮ್ಮ ಊರಲ್ಲಿ ನಮ್ಮ ನಮ್ಮ ತಾಯಿ ಮಡಲಲ್ಲಿ ನಾವು ಊಟ ಮಾಡಿ ನಾವು ಬೆಳ್ದಿರೋ ಜಾಗದಲ್ಲಿ ಬೇರೆಯವ್ರು ಬಂದು ತಟ್ಟೆ ಕೆತ್ಕೊಳ್ಳೋದು ನಮ್ಗೆ ಇಷ್ಟ ಆಗಲ್ಲ ದಯವಿಟ್ಟು ಸಿನಿಮಾ ಇಂಡಸ್ಟ್ರಿ ಏನಾಗಿದೆ ಅಂತೆಲ್ಲ ನಿಮ್ಗೆ ಗೊತ್ತಿದೆ ದಯವಿಟ್ಟು ನಮ್ಮನ್ನೆಲ್ಲರೂ ಉಳಿಸಿ ನಮ್ಮ ಸಿನಿಮಾ ನೋಡಿಸಿ ನಮ್ಮ ನಿರ್ಮಾಪಕರು ನೋಡಿಸಿ ಎಲ್ಲಾ ಕಲಾವಿದ್ರುಗೂ ಮತ್ತೆ ಜೀವನ ಸಿಗ್ಬೇಕಂದ್ರೆ ಈ ಸಿನಿಮಾ ಗೆಲ್ಬೇಕು ನಿಮ್ಮ ಆಶೀರ್ವಾದ ದಯವಿಟ್ಟು ಮಾಡಿ ಅಂತ ಕೇಳ್ಬಿಟ್ಟು ನಾನು ಇಷ್ಟು ಮಾತಾಡಿ ಮುಗಿಸ್ತಾ ಇದ್ದೇನೆ ಅಚೂ ಸರ್ ಇರ್ಬಹುದು ಶರಣ್ ಸರ್ ಇರ್ಬೋದು ಇತ್ತೀಚೆಗೆ ಸರ್ ಬಿಸಿ ಆಗಿದ್ದಾರೆ ಭಾಂಡು ಅವರು ಅವ್ರದ್ದು ಬೇರೆ ರೀತಿ ಇದ್ರು ಎಲ್ಲೂ ಡಬ್ಬಿಂಗ್ ಕರ್ಸ್ಕೊಳೋ ಸ್ವಲ್ಪ ಟೈಮ್ ಆಯಿತು ಯಾಕೆಂದ್ರೆ ಅವ್ರ ಟೈಮ್ಗೆ ನಾನು ಅಡ್ಜಸ್ಟ್ ಆಗ್ಬೇಕಾಗಿತ್ತು ಅನ್ಕೊಂಡಿದ್ದ ರೀತಿ ಶೆಡ್ಯೂಲ್ ನ ಮುಕ್ಸಕ್ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅದು ಮುಂದೆ ಹೋದಾಗ ಅವ್ರ ಡೇಟ್ ಗೆ ನಾನು ಡಬ್ಬಿಂಗ್ ಮಾಡಿಸೋ ಟೈಮ್ ಅಲ್ಲಿ ಸ್ವಲ್ಪ ಒಂಚೂರು ಡಿಲೇ ಆಯ್ತಾ ಬಿಟ್ಟರೆ ಇನ್ ಯಾವ್ದೇ ಕಾರಣಕ್ಕೂ ರೀಸನ್ ಯಾವುದೂ ಇರಲಿಲ್ಲ ಇದೇ ತಿಂಗಳು ಅಂತ ಪ್ಲಾನ್ ಮಾಡಿದ್ದೀವಿ ಇವಾಗ ಏನಂದ್ರೆ ನಮಗೆ ದೊಡ್ಡ ದೊಡ್ಡ ಎರಡು ಸಿನಿಮಾ ಇದೆ ಏಯ್ಟೀನ್ ಅದನ್ನು ನೋಡಿಕೊಂಡು ನೆಕ್ಸ್ಟ್ ಪ್ಲಸ್ ನಾನು ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ ಇರಂತ ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ನಾನು ಅವಕಾಶವನ್ನು ಕೊಟ್ಟು ಒಂದು ಅವಕಾಶವನ್ನು ಕೊಟ್ಟು ನಮ್ಮ ರಾಜದ್ರೋಹಿ ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ ತುಂಬ ಸ್ಪೇಸ್ ಕೊಟ್ಟರು ನನಗೆ ನೀವು ಯಾವ ರೀತಿ ಮಾಡ್ತೀರಾ ಮಾಡಿ ನೀವು ಅಂತ ಅದಕ್ಕೆ ಥ್ಯಾಂಕ್ ಯು ಸರ್ ಮತ್ತು ನಮ್ಮ ನಿರ್ಮಾಪಕರು ಮಾದೇವಯ್ಯ ಸರ್ ಯಾವುದೂ ಒಂದು ಚೂರು ಪ್ರಾಬ್ಲಮ್ ಇಲ್ದಿರಂಗೆ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ ಅದಕ್ಕೂ ಥ್ಯಾಂಕ್ಸ್ ಸರ್ ಪ್ರತಿಯೊಂದು ಸ್ಟೆಪ್ಗೂ ಎಲ್ಲ ಜೊತೆಯಲ್ಲಿ ಇದ್ದು ಏನೋ ಒಂದು ಚೂರು ಪ್ರಾಬ್ಲಮ್ ಬರ್ದಿರೋ ಥರ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ ಅದಕ್ಕೆ ಯಾವತ್ತು ನಾವು ಚಿರಋಣಿಯಾಗಿರಬೇಕು ಮತ್ತು ಈ ಚಿತ್ರದಲ್ಲಿ ದೊಡ್ಡ ತಾರಾ ಇದೆ ನಿಮ್ಗೆ ಗೊತ್ತಿದ್ದಂಗೆ ನೋಡಿದಂಗೆ ನಮ್ಮ ಆನಂದ್ ಸರ್ ಆಗಿರಬಹುದು ಮತ್ತು ಲಕ್ಷ್ಮಿ ಅಮ್ಮ ಅವರು ನಮ್ಮ ಅಭಿಜಿತ್ ಸರ್ ಶರಣ್ ಸರ್ ಮತ್ತು ನನ್ನ ಕೋಸ್ಟಾರ್ ಪಟ್ರಜಿತ್ ಅವರು ಮತ್ತು ನಮ್ಮ ಹೀರೋಯಿನ್ ಮಾನ್ಸಿಯವರು ಇನ್ನೂ ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ಮಾಡಿದ್ದಾರೆ ತುಂಬ ಖುಷಿಯಾಗುತ್ತೆ ಇಂಥವ್ರ ಜೊತೆ ನಾನು ಸ್ಕ್ರೀನ್ನ ಶೇರ್ ಮಾಡಿಕೊಂಡು ಒಂದೊಳ್ಳೆ ಅವಕಾಶ ಸಿಕ್ಕಿದೆ ಅದಕ್ಕೆ ಯಾವತ್ತಿದ್ರೂ ನಾನು ಚಿರಋಣಿ ಆಗಿರ್ತೀನಿ ಮತ್ತೆ ನಮ್ಮ ಕುರಿಬು ಅಂಡ್ ಬ್ರದರ್ ಅವ್ರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಈ ಸಿನಿಮಾದಲ್ಲಿ ಪ್ರತಿಯೊಂದು ಎವ್ರಿ ಡೇ ತುಂಬಾ ವಿಷಯನ ಕಲ್ತಿದ್ದೀವಿ ನಮ್ಮ ಡೈರೆಕ್ಟರ್ ಸರ್ ಹತ್ರ ಅಂತೂ ತುಂಬಾ ನಾನು ಏನೇನು ತಪ್ಪುಗಳು ಮಾಡಿದ್ರು ಅದನ್ನ ಸರಿತಿದ್ದಿ ನನ್ನ ಒಂದು ಒಳ್ಳೆ ಒಂದು ಈ ಸಿನಿಮಾದಲ್ಲಿ ಚೆನ್ನಾಗ್ ಪರ್ಫಾರ್ಮೆನ್ಸ್ ಮಾಡೋ ತರ ಮಾಡಿ ಇವತ್ತು ಇಲ್ಲಿ ಗಂಟೆ ಕರ್ಕೊಂಡು ಬಿಟ್ಟಿದ್ದಾರೆ ಥ್ಯಾಂಕ್ ಯು ಸರ್ ಯಾವತ್ತಿದ್ರು ಪ್ಲಸ್ ಈ ಸಿನಿಮಾ ತುಂಬ ಚೆನ್ನಾಗಿ ಆಗ್ ಬರುತ್ತೆ ಅದು ಕಾನ್ಫಿಡೆನ್ಸ್ ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ ಇದೆ ನಮ್ಮ ಮೀಡಿಯಾ ಮಿತ್ರದವರು ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊಂತ ನಾನು ಒಂದ್ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸರ್ ಈಗ ಆಲ್ರೆಡಿ ಅಭಿಜಿತ್ ಸರ್ ಮಾತಾಡಿದ್ದಾರೆ ನಿರ್ದೇಶಕರು ಮಾತಾಡಿದ್ದಾರೆ ಎಲ್ಲ ಮುಗಿಸಿದ್ದಾರೆ ನೀವು ಸ್ಕ್ರೀನ್ ಮೇಲೆ ನೋಡಿದ್ದೀರಿ ಆರ್ಟಿಸ್ಟು ಇದ್ದಾರೆ ಏನು ಅಂತ ಇದು ನಮ್ಮ ಧನುಷ್ ಬ್ಯಾನರ್ ಅಲ್ಲಿ ಮೊದಲನೇ ಸಿನಿಮಾ ದಯವಿಟ್ಟು ತಮ್ಮ ಸಹಕಾರ ಕೊಟ್ಟು ಹೊಸ ನಿರ್ಮಾಪಕರು ಹೊಸ ನಿರ್ದೇಶಕರನ್ನ ಅಂತ ತಮ್ಮಲ್ಲಿ ಕಳ್ಕಳಿ ಅಂತ ಕೇಳ್ಕೊಂತೀನಿ ಅಷ್ಟೇ ಸರ್ ಅರ್ಜೆಂಟ್ ಹೇಳ್ಕಾಗ ಸರ್ ಸುಮಾರು ಆಗಿದೆ ಅದು ಕರೆಕ್ಟ್ ಕ್ಯಾಲ್ಕುಲೇಷನ್ ಮಾಡಿಲ್ಲ ಸರ್ ಆಯ್ತು ಸರ್ ಮುಂಬ್ರವರೆ ಏನು ಸರ್ ಏನೋ ನಿಮ್ಮ ಆಸೆ ಇರೋ ಅಲ್ಲ ಸರ್ ಥ್ಯಾಂಕ್ ಯು ಸರ್ ಎರಡೂ ನಮಸ್ಕಾರ ಎಲ್ಲ ಕಡೆಗೂ ನಮಸ್ಕಾರ ಈ ಸಿನಿಮಾದಲ್ಲಿ ನನಗೂ ಸ್ವಲ್ಪ ಕೆಲಸ ಮಾಡೋ ಅವಕಾಶ ಕೊಡುವಂತ ನಿರ್ದೇಶಕರಿಗೆ ನಿಮ್ಮ ಬಗ್ಗೆ ಧನ್ಯವಾದಗಳು ಸರ್ ನನ್ನ ಹತ್ರ ಬಂದು ಟೀಸರು ಮತ್ತು ಟ್ರೈಲರ್ಗೆ ಮ್ಯೂಸಿಕ್ ಮಾಡಿಸ್ಕೊಂಡ್ರು ಸಂಪೂರ್ಣವಾಗಿ ನಾನು ಅದಕ್ಕೆ ಮ್ಯೂಸಿಕ್ ಮಾಡಿದ್ದೇನೆ ಮತ್ತು ಎರಡು ಹಾಡು ನನಗೆ ತಂದು ಕೊಟ್ಟರು ಸಾರು ಇದಕ್ಕೇನಾದರೂ ಮಾಡಿ ಏನೋ ಬೇಕು ಅನ್ನಿಸ್ತಾ ಇದೆ ಹೇಳಿ ತುಂಬಾ ಹೇಳಿದರು ಎರಡು ಹಾಡಿಗೂ ಒಂದಷ್ಟು ಮ್ಯೂಸಿಕ್ ಆ್ಯಡ್ ಮಾಡಿ ಮತ್ತು ಎರಡು ಹಾಡನ್ನು ಮಿಕ್ಸಿಂಗ್ ಮಾಸ್ಟರ್ ಮಾಡಿ ಸರ್ ಕೊಟ್ಟೆ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಹಾಗೆ ಕೆಲವೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಕೆಲವೊಂದು ಮ್ಯೂಸಿಕ್ ಅವರಿಗೆ ಆ್ಯಡ್ ಮಾಡಿ ಕೊಟ್ಟಿದ್ದೀನಿ ನನ್ನ ಕೆಲಸ ಅವ ಸಿನಿಮಾಗೆ ಉಪಯೋಗ ಆಗಿದರೆ ಹೆಲ್ಪ್ ಆಗಿದರೆ ನನಗೆ ಕೊಟ್ಟಂಥ ಅವಕಾಶಕ್ಕೆ ಧನ್ಯವಾದಗಳು ಸರ್ ಈ ಚಿತ್ರಕ್ಕೆ ದಯಮಾಡಿ ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ ನಮ್ಮ ಚಿತ್ರ ಚೆನ್ನಾಗಿ ಓಡಬೇಕು ನಿಮ್ಮ ಸಹಕಾರ ಬೇಕು ನಾನು ದಿಲ ಒಂದು ಪಾತ್ರ ನನ್ನದು ಒಂದು ಪಾತ್ರ ಇದೆ ಈ ಒಂದು ಸಿನಿಮಾದಲ್ಲಿ ಹಾಗಾಗಿ ಧನ್ಯವಾದ ಆದರೆ ಅವತ್ತಿನ ಒಂದು ಬಜೆಟ್ಗೆ ಅವರು ತಕ್ಕನಾಗಿ ಒಂದು ಕ್ವಾಲಿಟಿನ ಕೊಡಲಿಲ್ಲ ಕೊನೆ ನಮ್ಮ ಪ್ರೊಡ್ಯೂಸರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ ಸರ್ ದಯವಿಟ್ಟು ಯಾಕೋ ಸಾಂಗ್ ನಮಗೆ ಇನ್ನೂ ಬೇಕಾಗಿದೆ ಸರ್ ಅಂದಾಗ ನಮ್ಮ ಉಪಪತಿ ಸಾರು ಅಲ್ಲಿ ಅವರು ನನ್ನ ಒಂದು ವಾರ ಕೂತ್ಕೊಂಡು ಅವೆರಡಕ್ಕೂ ಎರಡು ಮ್ಯೂಸಿಕ್ ಮಾಡಿಸ್ಕೊಟ್ಟು ಮತ್ತು ಶ್ರೀ ಅವರು ರೀಮಿಕ್ಸ್ ಅವರು ರಿಮಿಕ್ಸಿಗೆ ಮತ್ತೆ ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ಟ್ರೀಸರು ಮತ್ತು ಮೋಷನ್ ಪೋಷರು ಮಾತ್ರ ಕೊಟ್ಟಿದ್ದೆ ಸರ್ ಇನ್ನೂ ಒಂಚೂ ನನಗೆ ಬೇಕು ಸರ್ ಯಾಕೋ ಸಮಾಧಾನ ಆಗ್ತಿಲ್ಲ ಯಾಕೆಂದ್ರೆ ಜನ ಸಾಂಗನ್ನ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾವು ಅದನ್ನೇ ಮುಖಾಂತರ ಮಾಡಬೇಕು ಅಂದಾಗ ಅವರು ನನಗೆ ಬಾಬಾ ಮಾಡಿಕೊಟ್ರು ಅದರಲ್ಲೂ ಪಾಪ ಅವ್ರಿಗೆ ಏನಂದ್ರೆ ನಾನು ಪ್ಲೀಸ್ ಅವರು ಟ್ರೈಲರ್ ಮಾತ್ರ ಪೇಮೆಂಟ್ ಕೊಟ್ಟಿದ್ದು ಅದ್ರೂ ಇದ್ರೂ ಸೇಲ್ಸ್ ನನಗೆ ಮಾಡಿಕೊಟ್ರು ಅವ್ರಿಗೆ ಧನ್ಯವಾದಗಳು ನಮ್ಮ ದರ್ಶಕ ಪ್ರೊಡ್ಯೂಸರ್ ಮತ್ತೆ ನಮ್ಮ ತಂದೆಯವರು ಸೇರಿ ನನ್ನ ಬ್ಯಾನರ್ ಅಲ್ಲಿ ಒಂದು ಮೊದಲನೇ ಮೂವಿ ಮಾಡಿದ್ದಾರೆ ಅದರಲ್ಲಿ ನಿಮ್ಗೆ ಎಲ್ಲರೂ ನೋಡಿದಾಗ ಎಲ್ಲ ನಮ್ಮ ಆಕ್ಟರ್ಸ್ ಕೊಟ್ಟಿದ್ದಾರೆ ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂದ್ರೆ ಮೂವಿಯ ಚೆನ್ನಾಗಿ ನೋಡಿ ಬೆಳೆಸಿ ಮೂವಿನ ಅಷ್ಟೇ ನಾನು ಕೇಳಕ್ ಬರೋದು ಥ್ಯಾಂಕ್ ಯು ಧನ್ಯವಾದಗಳು ದರ್ಶನ ಇದೇ ರೀತಿ ಬಹಳ ವರ್ಷ ಆದಮೇಲೆ ಅನಂತ್ನಾಗು ಮತ್ತು ಲಕ್ಷ್ಮಿ ಅವರು ಮಾಡಿರುವಂಥ ಒಂದು ಸಿನಿಮಾಗಳು ಇವತ್ತೂ ಯಾವುದನ್ನು ಅವರಿಬ್ಬರು ಮಾಡಬೇಕು ಅಂದ್ರೆ ಕತೆ ಒಪ್ಕೊಳ್ಬೇಕು ಆಗಿ ಆಗಿದ್ದನ್ನ ಲಕ್ಷ್ಮೀ ಮೇಡಮ್ಗೆ ನಾನು ಕತೆ ಹೇಳಿದಾಗ ಈ ಗೆ ಅನಂತನಾಗೆ ಅನಂತನೇ ಸರಿ ನೀನು ಆದ್ರೂ ಅವ್ರನ್ನೇ ಮಾಡಿಸ್ಬೇಕು ಅಂತೇಳಿ ಅವರಿಬ್ಬರು ಹೈದರಾಬಾದ್ ಫ್ಲೈಟ್ ಏರ್ಪೋರ್ಟಲ್ಲಿ ಕೂತ್ಕೊಂಡಾಗ ಡಿಸ್ಕಷನ್ ಮಾಡಿ ಮೇಡಮ್ ನನ್ನ ಕಳಿಸ್ಕೊಟ್ರು ಅನಂತ ಹೋದ್ರ ಮಾತಾಡಿದ್ದೀನಿ ಆ ಕ್ಯಾರೆಕ್ಟರ್ ಮಾಡ್ತಾರೆ ಅಂತ ಇವತ್ತೊಂದು ದಿವಸ ಲಕ್ಷ್ಮೀ ಮೇಡಮ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ ಯಾಕೆಂದ್ರೆ ನನಗೊಂದು ಆಪರ್ಚುನಿಟಿ ಕೊಟ್ಟು ಅಂತ ಹಿರಿಯರನ್ನ ನಾನು ನೋಡ್ತಿದ್ದೋ ನಾವು ಅವ್ರನ್ನೆಲ್ಲ ಡೈರೆಕ್ಷನ್ ಮಾಡ್ತಿದ್ದ ಕನಸನ್ನು ತಿಳ್ಕೊಂಡು ಇದು ಅಂದ್ರೆ ನಮ್ಮ ಮಾದಪ್ಪನ ಕೃಪೆಯಿಂದ ಎಲ್ಲ ತಾನು ತಾನಾಗಿ ಆಯಿತು ಇಷ್ಟೊಂದು ಕಷ್ಟ ಪಡ್ತೀವಿ ಅಂತ ಖಂಡಿತ ಗೊತ್ತಿರಲಿಲ್ಲ ಎಲ್ಲ ಏನಂದ್ರೆ ಯಾವುದೇ ಸಿನಿಮಾ ನಮ್ಮ ಪತ್ರಕರ್ತರೇ ನನಗೆ ನಿಜವಾದ ಚೇವಳ ಆಗಿದ್ದು ಇಲ್ಲ ಒಂದ್ ಕಡೆ ಆ ಪತ್ರಿಕೆಯಲ್ಲಿ ಬರೀತಿದ್ದ ಆರ್ಟಿಕಲ್ ಅಥವಾ ನೀವು ತೋರಿಸಿದಂತ ವಿಡಿಯೋ ಕ್ಲಿಪ್ಪಿಸ್ ಇದು ನನಗೆ ನಮ್ಮ ಸಿನಿಮಾ ನಿನ್ನ ಈ ರೀತಿ ತಗೊಂಡು ಹೋಗ್ಬೇಕು ಯಾಕೆಂದ್ರೆ ಇವತ್ತೊಂದು ಸಹ ಪ್ರತಿಯೊಬ್ಬ ಪತ್ರಕರ್ತರು ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾ ಎಲ್ಲಾ ಕನ್ನಡ ಸಿನಿಮಾ ಸಪೋರ್ಟ್ ಕೊಡ್ತಾ ಇದ್ದಾರೆ ನಾವೇನ್ ಮಾಡ್ತೀವಿ ಅಂದ್ರೆ ಪತ್ರಕರ್ತರು ಪ್ರಚಾರ ಕೊಡೋದ್ರೆ ಖಂಡಿತ ಕೊಡ್ತಾ ಇದ್ದಾರೆ ಒಳ್ಳೆ ಸಿನಿಮಾಗಳು ಇವತ್ತು ಅವ್ರು ಯಾವತ್ತೂ ಪ್ರಚಾರ ಕೈ ಬಿಟ್ಟಿಲ್ಲ ಆದ್ರೆ ಚೆನ್ನಾಗ್ ಚೆನ್ನಾಗಿಲ್ದಿರೋ ಸಿನಿಮಾಗಳು ಚೆನ್ನಾಗಿಲ್ದಿರೋ ಸಿನಿಮಾಗಳು ಪ್ರಮೋಷನ್ ಕೊಡಿ ಅಂದ್ರೆ ಅವಾಗ ಎಲ್ಲೋ ಒಂದ್ ಕಡೆ ಈ ಟೀಕೆ ಬರಬೇಕು ತಗೊಳ್ಳುವಂತ ಡೈರೆಕ್ಟರ್ ಒಬ್ಬ ಪ್ರೊಡ್ಯೂಸರ್ ಆಗಲಿ ಅಥವಾ ಆರ್ಟಿಸ್ಟ್ ಆಗಲಿ ಬರಬೇಕು ಆಗಿ ತಗೊಳ್ತಾ ಇದ್ದಾರೆ ಪ್ರತಿಯೊಂದು ಏನಂದ್ರೆ ಓ ಇದು ನನಗೆ ಹೇಳ್ಬಿಟ್ಟವ್ರೆ ಇದು ನಿಮಗೆಲ್ಲ ಸ್ವಾಮಿ ಹೇಳಿರೋದು ಸಿನಿಮಾ ಸಂಬಂಧಪಟ್ಟ ಸಿನಿಮಾ ಸೀನ್ ಸಂಬಂಧಪಟ್ಟ ಹೇಳಿರೋದು ಯಾವತ್ತು ಪಾಸಿಟಿವ್ ಆಗಿ ತಗೋಬೇಕು ಅಂತ ನಾನು ಅನ್ಕೊಂಡು ಇಂತಹ ದೊಡ್ಡ ದೊಡ್ಡ ಕಲಾವಿದ್ರು ನನಗೆ ಶರಣ್ ಸರ್ ಇರ್ಬೋದು ಅವ್ರ ತಂದೆ ತಾಯಿನೂ ಮಾಡಿದ್ರು ಅವ್ರ ಮೂರು ಜನ ಒಂದೇ ಸಿನಿಮಾ ಮಾಡಿದ್ರು ಇದೇ ನಮ್ಮ ಫಸ್ಟ್ ಸಿನಿಮಾ ಆಕ್ಚುಲ್ ಶ್ರುತಿ ಮೇಡಮ್ ಒಬ್ರು ಮಿಸ್ ಆದ್ರು ನಮ್ಗೆ ಇಷ್ಟ ಇಲ್ಲಾಂದ್ರೆ ಅವನು ಕರ್ಕೊಂಡ್ ಬರುವಂತ ಪ್ರಯತ್ನ ನಡೆದಿತ್ತು ಆಗಲಿಲ್ಲ ಕೆಲವೊಂದು ಟೈಮಲ್ಲಿ ಅದು ಅವ್ರ ಡೇಟ್ ಗೆ ಸಮಸ್ಯೆಯಿಂದ ಆಗ್ಲಿಲ್ಲ ಇನ್ನ ನಮ್ಗೆ ಅಚ್ಚು ಸರ್ ಇದಾರೆ ಬ್ಯಾಂಕ್ ಜನಾರ್ದನ್ ಸರ್ದು ಲಾಸ್ಟ್ ಸಿನಿಮಾ ಇದೇನೆ ಮತ್ತೆ ಅವ್ರನ್ನ ನಮ್ಮ ತೆರೆ ಮೇಲೆ ನೋಡಕ್ಕೂ ಸಾಧ್ಯ ಆಗಲ್ಲ ಎಲ್ಲ ನನ್ನ ಕಲಾವಿದರು ನನ್ನ ದರುಶ್ ಕಮೈನ್ಸಲ್ಲಿ ಕೆಲಸ ಮಾಡುವಂತ ಎಲ್ಲ ಕಲಾವಿದರಿಗೂ ನಾನು ತಮ್ಮ ಮುಖಾಂತರ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೀನಿ ದಯವಿಟ್ಟು ನಮ್ಮ ಸಿನಿಮಾಗೆ ನೀವೆಲ್ಲಾನು ನಿಜವಾಗ್ಲೂ ಹೇಳ್ತೀನಿ ಯಾವುದೇ ನೀವು ನಾನು ಖಂಡಿತ ತಗೊಳ್ತೀನಿ ಯಾಕೆಂದ್ರೆ ನನ್ನ ಇನ್ನೂ ಬೆಳಿಬೇಕು ಅಂತ ಆಸೆ ಇರೋದು ನಿಮ್ಮ ಟೀಕೆ ಟಿಪ್ಪಣಿ ವಿಮರ್ಶೆ ಏನೇನು ಅಂತ ತಗೊಳ್ತೀನಿ ಸಿನಿಮಾ ನೋಡಿ ಮತ್ತೆ ಪ್ರಚಾರ ಕೊಡಿ ಅಂತ ಹೇಳ್ತೀನಿ ಮತ್ತೆ ನಾನು ಪ್ರೆಸ್ಮೆಂಟ್ನ ಅರೇಂಜ್ ಮಾಡ್ತೀನಿ ತಾವೇನಾದ್ರೂ ಪ್ರಶ್ನೆಗಳಿದ್ರೆ ಉಳಿದ್ರೆ ಕೇಳಿ